ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಕಾರ್ತಿಕ್ Darshanಗೆ ಸಹಾಯ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದು, 15ನೇ ಆರೋಪಿಯಾಗಿರುವಂತಹ ಕಾರ್ತಿಕ್ಗೆ ಬೇಲೇನೋ ಸಿಕ್ಕಿದೆ, ಆದರೆ ಬಿಡುಗಡೆ ಭಾಗ್ಯ ಇಲ್ಲ. ಯಾಕಂದ್ರೆ 2 ಲಕ್ಷ ಬಾಂಡ್, 3 ಜನ ಶ್ಯೂರಿಟಿ ನೀಡಬೇಕು ಅಂತಂದ್ರೆ ಯಾರೂ ಇಲ್ಲ. ಮಗ ಕಾರ್ತಿಕ್ಗೆ ಶ್ಯೂರಿಟಿ ಕೊಡಕ್ಕೆ ಯಾರೂ ಬರ್ತಿಲ್ಲ, darshan ಅಭಿಮಾನಿಗಳು ಯಾರು ನಮ್ಮ ಸಹಾಯಕ್ಕೆ ಬಂದಿಲ್ಲ ಅಂತ suvarna news ಜೊತೆ ಆರೋಪಿ ಕಾರ್ತಿಕ್ ತಂದೆ ವೆಂಕಟೇಶ್ ಕಣ್ಣೀರು ಹಾಕಿದ್ದಾರೆ. ತುಮಕೂರು ಜೈಲಿನಲ್ಲಿ ಒಂದು ಬಾರಿ ಜೈಲಿಗೆ ಕಾರ್ತಿಕ್ ಭೇಟಿಯಾಗಿದ್ದೆ, ಸಹಾಯ ಮಾಡೋರು ಯಾರೂ ಇಲ್ಲ ಅಂತ ಕಾರ್ತಿಕ್ ತಂದೆ ಕಣ್ಣೀರು ಹಾಕ್ತಿದ್ದಾರೆ. ಹೀಗಾಗಿ ಬೇಲ್ ಸಿಕ್ಕರೂ ಬಿಡುಗಡೆಯಾಗದೆ ಜೈಲಲ್ಲೇ ಇದ್ದಾರೆ ಕಾರ್ತಿಕ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A15 ಆಗಿರುವಂಥ ಆರೋಪಿ ಕಾರ್ತಿಕ್ ಅಲಿಯಾಸ್ ಕಪ್ಪೆ, ಇವರಿಗೆ ಈಗಾಗಲೇ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ಕೈತೆ. ಆದರೂ ಕೂಡ ಅವ್ರಿಗೆ 2 ಲಕ್ಷ ಬಾಂಡ್ ಜೊತೆಗೆ ಶ್ಯೂರಿಟಿ ಕೊಡುವಂಥವ್ರು ಗತಿ ಇಲ್ಲ. Darshan ಅಭಿಮಾನಿಗಳನ್ನು ಬಳಸ್ಕೊಂಡು ಇದೀಗ ಕೊಲೆ ಪ್ರಕರಣದಲ್ಲಿ ಅವರು ಜೈಲ್ಗಿದ್ದಾರೆ. ಆದರೆ ಅವರ ಬಳಸ್ಕೊಂಡಂಥ ಅಭಿಮಾನಿಗಳ ಪಾಡು ಏನು ಅನ್ನೋದನ್ನು ಸದ್ಯಕ್ಕೆ ನಾನು ನಿಮ್ಮ ಕಣ್ಣು ಮುಂದೆ ಇಡೋವಂಥ ಕೆಲಸ ಆಗುತ್ತೆ. ಕಾರ್ತಿಕ್ಗೆ ಇದುವರೆಗೂ ಜಾಮೀನು ಸಿಕ್ಕರೂ ಕೂಡ ಅವ್ರಿಗೆ ಬಾಂಡ್ ಕೊಡುವಂಥ ಯಾವುದೇ ರೀತಿಯಾದ ಮುಂದಕ್ಕೆ ಬರ್ತಾ ಇಲ್ಲ. 2 ಲಕ್ಷ ಬಾಂಡ್ ಕೊಡಬೇಕು, ಜೊತೆಗೆ 3 ಜನ ಶ್ಯೂರಿಟಿ ಕೊಡಬೇಕು. ಅದಕ್ಕೆ ಯಾರೂ ಸಹ ಮುಂದೆ ಬರ್ತಾ ಇಲ್ಲ. ಏನಾಗಿದೆ ಅನ್ನೋದ್ರ ಕುರಿತು ಅವರ ತಂದೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೇನೆ. ಸರ್, ಕಾರ್ತಿಕ್ ಮತ್ತು ಇವ್ರಿಗೆ ಈಗಾಗಲೇ ತುಮಕೂರು ಜೈಲಿನಲ್ಲಿದ್ದಾರೆ. ಜಾಮೀನು ಸಿಕ್ಕರೂ ಅವ್ರಿಗೆ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಯಾಕೆ ನೀವು ಹೋಗೋಕ್ಕಾಗ್ತಿಲ್ವಾ? ಹಣ ಇಲ್ವಾ? ಏನು ಸರ್?
ನಮ್ದು ಏನು ಕೂಲಿನಲ್ಲಿ ಮಾಡೋರು, ಬೇರೆ ಏನಿಲ್ಲ. ನಮ್ಮ ಕಾಲು ಏಟು ಬಿದ್ದಿದೆ, ಹೋಗೋಕ್ಕಾಯ್ತಲ್ಲ.
ಏನಾಗಿದೆ ಸರ್ ಕಾಲು?
ಅದು ಆ್ಯಕ್ಸಿಡೆಂಟಲ್ಲಿ ಕಾಲು ಹಂಗಾಗಿರೋದು.
ರಾಡ್ ರಾಡ್
ಲಾಡ್ ಇಟ್ಟಿದ್ದಾರೆ ಅವ್ರಿಗೆ.
ಹಾಂ,
ಅವ್ರು ಕೆಲ್ಸಕ್ಕೆ ಹೋಗೋಕೆ ಆಗಲ್ಲ.
ನೀವೇನಾದರೂ ತುಮಕೂರು ಜೈಲ್ ಹತ್ರ ಹೋಗಿ ಭೇಟಿ ಮಾಡಿದ್ರ ಅವ್ರನ್ನ? ಏನು
ಒಂದು ಸತಿ ಹೋಗಿದ್ದು ಅಷ್ಟೇ, ಮತ್ತೆ ಮಾತಾಡಿಲ್ಲ ಹೋಗಿ.
ಮಾತಾಡಿದ್ರು ಸರ್ ತಮ್ಮ ಜೊತೆ?
ಏನಿಲ್ಲ, ಆರಾಮಿದ್ದೀನಿ, ಏನು ಭಯ ಬೀಳಬೇಡ, ಬರ್ತೀನಿ ಅಂತ ಇಲ್ಲ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗಾಗಲೇ ಅವ್ರಿಗೆ ನ್ಯಾಯಾಲಯ ಜಾಮೀನು ಕೊಟ್ಟಿದೆ, ಅಂದರೆ ಅವರು ಜೈಲಿಂದ ಹೊರಗಡೆ ಬರೋದಕ್ಕೆ ಅನುಮತಿಯನ್ನು ಕೊಟ್ಟಿದೆ. ಆದರೂ ಅಂದರೆ ಶ್ಯೂರಿಟಿ ಕೊಡೋರು ಬೇಕು, ಒಂದು 3 ಜನ ಶ್ಯೂರಿಟಿ ಸೈನ್ ಹಾಕಬೇಕು, 2 ಲಕ್ಷ ಬಾಂಡ್ ಕೊಟ್ಟರೆ ಅವ್ರು ಆಚೆ ಬರ್ತಾರೆ.
ನಾವು
ಯಾರು darshan ಅಭಿಮಾನಿಗಳಾಗಿರ್ಬೋದು ಅಥವಾ ಏನು ಯಾರೋ darshan ಕಡೆಯವರಾಗಿರ್ಬೋದು, ಯಾರೂ ಸಹ ನಿಮ್ಗೆ ಸಹಾಯಕ್ಕೆ ಬಂದಿಲ್ವ ಸರ್?
ಯಾರೂ ಬಂದಿಲ್ಲ.
ಏನು ಕೆಲಸ ಮಾಡ್ತಿದ್ರಿ ಸರ್ ಕಾರ್ತಿಕ್?
ಅವನು ಸೀಸಿಂಗ್ ಕೆಲಸ ಮಾಡ್ತಾಯಿರೋದು. ಬೈಕಲ್ಲಿ ಕರ್ಕೊಂಬ ಗಾಡಿ ತಗೊಂಬಂದು ಗಾಡಿಯಲ್ಲಿ ಪಟ್ಟಣಗೆರೆ ಶೆಡ್ಡಲ್ಲಿ ಗಾಡಿ ತಂದು ನಿಲ್ಲಿಸೋದು ಬರೋದಷ್ಟೇ.
ಗಾಡಿ ಸೀಸಿಂಗ್ ಮಾಡೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.